ಬಿಳಿ ಸೇಬು ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B Japan, option C Afghanistan, option D Tibet. ಸರಿಯಾದ ಉತ್ತರ ಆಪ್ಷನ್ ಡಿ ಟಿಬೆಟ್. ಗಾಂಧೀಜಿ ಯಾವ ಜಾತಿಗೆ ಸೇರಿದವರು? Option A Yadava, option B Vaishya, option C Chamar, option D Rajput. ಸರಿಯಾದ ಉತ್ತರ ಆಪ್ಷನ್ ಬಿ ವೈಶ್ಯ. Haryana hurricane ಎಂಬ ಹೆಸರು ಪಡೆದ ಭಾರತೀಯ ಕ್ರಿಕೆಟರ್ ಯಾರು? Option A M S Dhoni, option B Virat Kohli, option C Kapil Dev, option D Sachin Tendulkar. ಸರಿಯಾದ ಉತ್ತರ ಆಪ್ಷನ್ ಸಿ ಕಪಿಲ್ ದೇವ್. ಭಾರತದ ಹಳೆಯ ಕ್ರೀಡೆ ಯಾವುದು? Option A cricket, option B ಕುಸ್ತಿ, option C hockey, option D football. ಸರಿಯಾದ ಉತ್ತರ ಆಪ್ಷನ್ ಬಿ ಕುಸ್ತಿ. ಬಾಳೆಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣಾಗಿದೆ? Option A Cambodia, option B Sri Lanka, option C Thailand, option D Philippines. ಸರಿಯಾದ ಉತ್ತರ ಆಪ್ಷನ್ ಎ ಕಾಂಬೋಡಿಯಾ. ಯಾವ ದೇಶದಲ್ಲಿ ಸತ್ತವರನ್ನು ಮದುವೆಯಾಗಬಹುದು? Option A Japan, option B America, option C China, option D France. ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ಕೂದಲು ಮತ್ತು ಅದರ ಸಮಸ್ಯೆಗಳ ಅಧ್ಯಯನವನ್ನು ಹೀಗೆನ್ನುತ್ತಾರೆ? Option A trichology, option B odontology, option C dermatology, option D haematology. ಸರಿಯಾದ ಉತ್ತರ ಆಪ್ಷನ್ ಎ ಟ್ರೈಕಾಲಜಿ. ಬೆಳಕಿನ ಹಬ್ಬ ಎಂದು ಯಾವ ಹಬ್ಬವನ್ನು ಕರೆಯುತ್ತಾರೆ? Option A Holi, option B Navaratri, option C Deepavali, option D Dasara. ಸರಿಯಾದ ಉತ್ತರ ಆಪ್ಷನ್ ಸಿ ದೀಪಾವಳಿ. ಭಾರತದಲ್ಲಿ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಶುರುವಾದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಎಂಟುನೂರ ತೊಂಬತ್ತು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನಾರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐದು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಇಪ್ಪತ್ತು.
ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ. ಯಾವ ದೇಶದ ಕರೆನ್ಸಿ ನೋಟಿನಲ್ಲಿ ಗಣೇಶನ ಫೋಟೋವನ್ನು ಮುದ್ರಿಸಲಾಗಿದೆ? Option A Bharat, option B Nepal, option C Indonesia, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ. ಇಂಡೋನೇಷ್ಯಾದ ಇಪ್ಪತ್ತು ಸಾವಿರದ ನೋಟಿನಲ್ಲಿ ಗಣೇಶನ ಫೋಟೋವನ್ನು ಮುದ್ರಿಸಲಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.